ನಮ್ಮ ಬೋವಿಗಾಲನಿ ಮಾಲಧಾರಿಗಳಿಗೆ ಪ್ರವಾಸ ಕೈಗೊಂಡಿರೋದಕ್ಕೆ ಅವರಿಗೆ ಶುಭ ಕೋರುತ್ತಾ, ದೇವರು ಒಳ್ಳೇದು ಮಾಡಲಿ, ಅವ್ರಿಗೂ ಅವ್ರ ಮಕ್ಕಳಿಗೂ ಒಳ್ಳೇದು ಮಾಡಲಿ, ಮತ್ತು ಅವರ ಒಂದು ಪ್ರವಾಸ ಸುಗಮವಾಗಲಿ ಅಂತ ಕೋರ್ಕೊಳ್ಳುತ್ತಾ ಶುಭ ಕೋರುತ್ತೇವೆ.
ಪ್ರತಿ ವರ್ಷ ನೀವೇ ಪರ್ಸನಲ್ ಆಗಿ ಕಳ್ತೀರಾ ಇಲ್ಲಿ, ಯಾವುದೇ ರಾಜಕೀಯ ಬೆರೆಸುತ್ತೆ?
ಇಲ್ಲ, ಈ ಭಕ್ತಾದಿಗಳಲ್ಲಿ ರಾಜಕೀಯ ಅನ್ನೋದು ಇರಬಾರ್ದು ಅಂತ ಅವರೇ ಅದಕ್ಕೋಸ್ಕರ ಬೇರೆ ಯಾರ ಹತ್ರನೂ ಅವರು ಕೈ ಚಾಚದೆ ಅವರೇ ಸ್ವಂತ ಇದು ಮಾಡ್ಕೊಂಡು ಹೋಗ್ತಿದ್ದಾರೆ ಬಸ್ಸನ್ನು. ಇದರಲ್ಲಿ ರಾಜಕೀಯ ಅಂಥದ್ದೇನು ಇಲ್ಲ. ಯಾಕಂದರೆ ಅವರು ಅವ್ರ ಪುಣ್ಯಕ್ಕೆ ಅವ್ರ ಮಕ್ಕಳ ಸಂತೋಷಕ್ಕೆ ಹೋಗೋದು, ಬೇರೆ ರಾಜಕೀಯನ ಬೆರೆಸಿ ಇರೋ ಮನಸ್ಸುಗಳಲ್ಲಿ ವೈಮನಸ್ಸು ಉಡ್ಸ್ಕೊಂಡು ಹೋಗೋದು ಒಳ್ಳೇದಲ್ಲ. ಎಲ್ಲರೂ ಬೆರೆತು ಜೊತೆಯಲ್ಲಿ ಎಲ್ಲ ಪಕ್ಷ ಪಕ್ಷ ಅಂತಿಲ್ಲ, ಎಲ್ಲ ಒಂದು ಕುಟುಂಬ. ನಮ್ಮ ಬೋವಿ ಕಾಲನಿಯಲ್ಲಿ ಎಲ್ಲ ಜನಾಂಗ ಇದ್ದಾರೆ, ಎಲ್ಲರೂ ಒಂದು ಕುಟುಂಬದಂತೆ ಸುಖವಾಗಿ ಹೋಗಿ ಬರ್ತಾರೆ.
ತಾಲೂಕಿನಲ್ಲೇ ಬೇರೆ ರಾಜಕೀಯ ಅಂದ್ರೆ ನಿಮ್ದೇ ಒಂದು ಸ್ವಂತ ಇಲ್ಲಿ.
ಅಲ್ಲ, ಅದನ್ನೇ ರಾಜಕೀಯ ಅಂತದ್ದೇನು ಇಲ್ಲ ಇಲ್ಲಿ. ನಮ್ಮದು ನಮ್ಮ ಏರಿಯಾ, ನಮ್ಮ ಇದು ಅಷ್ಟೇ. ನಾವು ಬೋವಿ ಕಾಲನಿಗೆ ಸೀಮಿತ. ನಾವು ಬೋವಿ ಕಾಲನಿಗೆ ಸೀಮಿತ ಆದರೂ ನಮ್ಮವರು ನಮ್ಮ ಮಾಲೆಧಾರಿಗಳು ಎಲ್ಲ ಬೆರೆತು ಹೋಗ್ತಾರೆ. ರಾಜಕೀಯ ಪಕ್ಷ ರಾಜಕೀಯ ವೈಮನಸ್ಸುಗಳೇನು ಇಟ್ಕೊಳಲ್ಲ ಯಾರು. ಜೊತೆಯಲ್ಲಿ ಹೋಗ್ತಾರೆ, ಜೊತೆಯಲ್ಲಿ ಬರ್ತಾರೆ. ಇನ್ನೊಂದೇನಂದರೆ ಅವ್ರು ನೇರವಾಗಿ ಹೋಗಿ ನೇರವಾಗಿ ಬರಲ್ಲ, ಒಂದು ಪ್ರವಾಸ ಕೈಗೊಳ್ತಾರೆ. ಮೇಲ್ಮಲತ್ತೂರು, ಇದು ತಿರುವಣ್ಣಾಮಲೆ, ಅರುಣಾಚಲಂ ಅಂತಾರೆ. ಅರುಣಾಚಲಮ್ಮು ಮಿಕ್ಕ ಸುಮಾರು ಊರುಗಳು ಅವ್ರನ್ನ ಪ್ರತಿ ವರ್ಷನೂ ಹೋಗಿ ಬರ್ತಾರೆ ಆರಾಮಾಗಿ. ಸಿಕ್ಕೋದು 2 ವರ್ಷಕ್ಕೆ ಒಂದ್ಸಲ ಅವ್ರ ಜೊತೆ ಎಲ್ಲ ಜೊತೆ ಸೇರೋದು. ಆ ಜೊತೆ ಸೇರೋದ್ರಿಂದ ಸುಮ್ಮನೆ ಸುಮಾರು ದೇವಸ್ಥಾನಗಳೆಲ್ಲ ಇದು ಮಾಡ್ಕೊಂಡು ಬರ್ತಾರೆ. ಅವ್ರಿಗೆ ಪ್ರೀ ಬಸ್ ಅಂದರೆ ಹೋಗಿ ಬಂದ್ಬಿಡೋದು ಅಷ್ಟೇ. ಅವರೇ ಸ್ವಂತ ಹಣ ಹಾಕ್ಕೊಂಡು ಪ್ರವಾಸಕ್ಕೆ ಹೋಗ್ಕೊಂತಾರೆ, ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬರಲಿ ಅಂತ. ರಾಜಕೀಯ ಪ್ರೇರಣೆ ಇಲ್ಲ ಇದರಲ್ಲಿ ಯಾವುದೇ.
ಅವರಲ್ಲಿ ಟೀಮ್ಸ್ ಏನಾದ್ರು ಮಾಡಿದೀರಾ?
ಸರ್ ಮಾಡಿದ್ದಾರೆ, ಎಲ್ಲ ಅವರವರೇ ಮಾಡ್ಕೊಂಡಿದ್ದಾರೆ. ಒಂದು ಬಸ್ಗೆ ಒಂದು ಲೀಡ್ರು, ಯಾಕಂದ್ರೆ ಬಸ್ ಲೀಡ್ ಮಾಡಬೇಕಲ್ವಾ, ಯಾಕೆ ಮಕ್ಕಳು ಮರಿಗಳೆಲ್ಲ ಇರ್ತಾರೆ, ಬಂದು ಕರ್ಕೊಂಡು ಹೋಗಿ ಬರೋದು ತುಂಬ ಕಷ್ಟ ಇರುತ್ತಲ್ವಾ. ಒಂದೊಂದು ಬಸ್ಗೆ ಒಬ್ಬೊಬ್ಬ ಟೀಮ್ ಮಾಡ್ಕೊಂಡಿರ್ತಾರೆ.
ಊಟದ ವ್ಯವಸ್ಥೆ ಎಲ್ಲ ಮಾಡಿ
ಊಟದ ವ್ಯವಸ್ಥೆ ಎಲ್ಲ ಅವರೇ ಮಾಡ್ಕೊಂಡಿದ್ದಾರೆ, ಎಲ್ಲ ಅವರೇ. ಬೇರೆ ಯಾರನ್ನ ಅವರು ಕೈ ಚಾಚಿ ಕೇಳೋಂಗಿಲ್ಲ, ಎಲ್ಲ ಅವರೇ ಮಾಡ್ಕೊತಾರೆ. ಯಾರನ್ನೂ ಕೇಳೋಕೆ ಹೋಗೋದಿಲ್ಲ, ಪ್ರತಿ ವರ್ಷನೂ ಯಾರನ್ನೂ ಕೇಳೋಕೆ ಹೋಗೋದಿಲ್ಲ. ಅದಕ್ಕೆ ಒಂದೊಂದು ಬಸ್ಗೆ ಒಂದೊಂದು ಒಬ್ಬೊಬ್ಬ ಟೀಮ್ ಲೀಡರ್ ಆಗಿದ್ದಾರೆ. ಅವರು ಆ ಬಸ್ಸನ್ನು ಮಕ್ಕಳು ಮನೆ ಮಕ್ಕಳನ್ನೆಲ್ಲ ಅವ್ರು ಲೀಡ್ ಮಾಡ್ತಾರೆ. ಎಲ್ಲೂ ಅಕ್ಕಪಕ್ಕ ಇರದೆ ಟ್ರಾಫಿಕ್ ಇರುತ್ತೆ, ಟ್ರಾಫಿಕಲ್ಲಿ ಬಿಡದೆ ಈ ಸಮುದ್ರ ಏರಿಯಾದಲ್ಲಿ ಎಲ್ಲೂ ಹೋಗೋದಿಲ್ಲ. ತಿರುವಣ್ಣಾಮಲೆ ಹೋಗ್ತಾರೆ. ಕೆಲವು ಕಡೆ ಎಲ್ಲ ಇನ್ನು ಬೇರೆ ಸಮುದ್ರ ತೀರದಲ್ಲಿ ಎಲ್ಲೂ ಹೋಗೋದಿಲ್ಲ. ಯಾಕಂದರೆ ಮಕ್ಕಳು ಮರಿಗಳೆಲ್ಲ ಇರ್ತಾರೆ. ಅವ್ರಿಗೆಲ್ಲ ಅವೇರ್ನೆಸ್ ಕೊಟ್ಟಿದ್ದೇವೆ, ಅದೆಲ್ಲ ಯಾವ ಥರ ಹೋಗ್ಬೇಕು, ಯಾವ ಥರ ಕರ್ಕೊಂಬರ್ಬೇಕು ಅನ್ನೋದನ್ನು ಅವೇರ್ನೆಸ್ ಕೊಟ್ಟಿದ್ದೇವೆ ಅವ್ರಿಗೆಲ್ಲ. ಎಲ್ಲ ತಿಳುವಳಿಕೆ ಇರೋರೇ ಇದ್ದಾರೆ ನಮ್ಮಲ್ಲೆಲ್ಲ.
ಟೀಮ್ ಲೀಡರ್ ತರ ಮಾಡಿ ಅವ್ರಿಗೆ
ಹೌದೌದು, ಎಲ್ರಿಗೂ ಎಲ್ಲ ಬಸ್ಸಲ್ಲಿರೋರ್ಗೂ ತಿಳುವಳಿಕೆ ಕೊಟ್ಟಿದ್ವಿ, ಅವ್ರಿಗೂ ತಿಳುವಳಿಕೆ ಇರೋರೇ ಇದ್ದಾರೆ ನಮ್ಮಲ್ಲಿ. ಈಗ ಇಲ್ಲೇ ಗೊತ್ತಾಗ್ದೆ ಅಲ್ವಾ, ಪ್ರೀ ಬಸ್ಗೆ ಹೋಗಲ್ಲ ಅಂದಾಗ ಅವ್ರ ತಿಳುವಳಿಕೆ ಎಷ್ಟು ಮಟ್ಟಕ್ಕೆ ಇರುತ್ತೆ ಅಂತ. ಅವ್ರದ್ದೇ ಆದಂಥ ಅವ್ರದ್ದೇ ಸ್ವಂತ ಸಹಾಯಧನವನ್ನು ಹಾಕ್ಕೊಂಡು ಅವರೇ ಒಂದು ಪ್ರವಾಸ ಕೈಗೊಳ್ತಾರೆ ಅಂದರೆ ಅವರು ಯಾವ ಮಟ್ಟಕ್ಕೆ ಇರ್ತಾರೆ ಅಂತ ಎಲ್ರಿಗೂ ತಿಳುವಳಿಕೆ ಕೊಟ್ಟಿದ್ದೀವಿ. ಅವ್ರಿಗೂ ಸಹ ಅವೇರ್ನೆಸ್ ಇದೆ ಅದು.
ನೀವು ಏನ್ ಸರ್, ಓಂ ಶಕ್ತಿ ದೇವರು.
ಒಳ್ಳೆ ಮಳೆ ಬೆಳೆ ರೈತರಿಗೆ ಒಳ್ಳೇದಾಗಲಿ. ನಮ್ಮ ಓಂ ಶಕ್ತಿ ನಾರಾಯಣಿಗೂ ಅವ್ರ ಮನೆ ಕುಟುಂಬ ಸದಸ್ಯರಿಗೂ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಅವ್ರನ್ನೆಲ್ಲ ಕಾಪಾಡಲಿ ಆ ತಾಯಿ ಅಂತ ಕೋರ್ಕೊಂತೇವೆ.